ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಬೊಂಬಾಟಾಗಿದ್ದೀರಾ ಅಂತ ಅನ್ಕೊತೀನಿ. ಸುಮಾರು ದಿವಸ ಆದಮೇಲೆ ಮತ್ತೆ ಇನ್ನೊಂದು ವಿಡಿಯೋದ ಜೊತೆ ಬಂದಿದ್ದೀನಿ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಬೆಳಗ್ಗೆ 5:30 ಆಗಿದೆ. ನಾವೆಲ್ಲೋ ಭರ್ಜರಿಯಾಗಿ ರೆಡಿ ಆಗ್ತಿದ್ದೀವಿ. ಎಲ್ಲಿಗೆ, ಏನು ಏನು ವಿಶೇಷ ಅಂತ ಹೇಳ್ಕೊಂಡು ಹೋಗ್ತೀನಿ ಬನ್ನಿ. ಹಾಗೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿಕೊಂಡು ವಿಡಿಯೋನ ನೋಡಿ. ಅರ್ಲಿ ಮಾರ್ನಿಂಗು ಹೊರಡ್ತಾ ಇದ್ದೀವಿ ಅಂದರೆ ಸ್ವಲ್ಪ ಪಯಣ ಮಾಡೋದಿರುತ್ತೆ, ಅಂದರೆ ದೂರದ ಪಯಣ ಅಂತ ಹೇಳ್ಬೋದು. ಎಲ್ಲಿಂದ ಎಲ್ಲಿಗೆ? ಬೆಂಗಳೂರಿಂದ ಮೈಸೂರಿಗೆ. ಮೈಸೂರಿಗೆ ಅಂದರೆ ಎಲ್ಲಿಗೆ ಹೊರಟಿದ್ದೀನಿ? ಹೌದು, ಬೆಟ್ಟಕ್ಕೆ ಹೊರಟಿದ್ದೀನಿ ನಮ್ಮ ತಾಯಿಯ ನೋಡಲು. 3 ತಿಂಗಳು 4 ತಿಂಗಳಿಗೆ ಒಂದು ಸಲ ತಾಯಿ ಹತ್ರ ಹೋಗಿ ಬಂದಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನ ಆಗಲ್ಲ, ಹಾಗಾಗಿ ಹೊರಟಿದ್ದೀನಿ. ಆಚೆ ನೋಡಿದರೆ ಭರ್ಜರಿಯಾಗಿ ಮಳೆ ಬರ್ತಾ ಇದೆ. ನನ್ನ ಮಕ್ಕಳು ಕೂಡ ಹೊರಟು ರೆಡಿ ಆಗ್ತಿದ್ದಾರೆ. ಇದು ಯಾವಾಗಿನ ವಿಡಿಯೋ ಅಂದರೆ ದೀಪಾವಳಿ ಮುಗಿಸ್ಕೊಂಡು ಅದ್ರ ನೆಕ್ಸ್ಟ್ ಡೇ ಹೋಗಿದ್ವಿ. ನೋಡಿ, ರಂಗೋಲಿ ಎಲ್ಲ ಹಾಗೆ ಇದೆ. ಅದ್ರ ನೆಕ್ಸ್ಟ್ ಡೇ ಹೋಗಿದ್ವಿ. ಬಟ್ ವಿಡಿಯೋ ಎಡಿಟ್ ಮಾಡೋಕ್ಕೆ ಸಮಯ ಸಿಗದೇ ಸ್ವಲ್ಪ ಬ್ಯುಸಿಯಾದ ಕಾರಣ ನಾವು ಅವತ್ತಿನ ವಿಡಿಯೋನ ಇವತ್ತು ಎಡಿಟ್ ಮಾಡ್ತಾ ಇದ್ದೀವಿ. ಸೂಪರ್ ಅಲ್ವಾ? ಅರ್ಲಿ ಮಾರ್ನಿಂಗು ನೋಡಿ ಫುಲ್ಲು ಬೇಸ್ಮೆಂಟಲ್ಲಿ ಕತ್ಲೋ ಕತ್ಲೋ ಥರ ಆಗೋಗಿದೆ. ಬೆಳಗ್ಗೆ ನೋಡಿದರೆ ಸುಮಾರು ಮಳೆ ಇಟ್ಕೊಂಡ್ಬಿಟ್ಟಿತ್ತು. ನೋಡಿ, ಬೇಸ್ಮೆಂಟಿಂದ ಮೇಲೆ ಬಂದರೆ ಸಿಕ್ಕಾಪಟ್ಟೆ ಒಂಥರ ಮಳೆ ಥರನೇ ಇದೆ. ಅಂದರೆ ಡ್ರೈವ್ ಮಾಡೋಕ್ಕಿಂತೂ ಟ್ರಾವೆಲ್ ಮಾಡೋಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿ, ಪಟಾಕಿ ಹೊಡೆದು ಹೆಂಗೆ ಹೆಂಗೆ ಹಾಕೋಗಿದ್ದಾರೆ ನಮ್ಮ ಜಾಗದಲ್ಲಿ ಅಲ್ವಾ. ಏನೇನೋ ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡಿ, ಅವ್ರ ಖುಷಿ. ಅದಾದಮೇಲೆ ಹೊರಟ್ವಿ. ಇವಾಗೊಂದು 6:30 ಆಗಿದೆ ನೋಡಿ, ಟ್ರಾವೆಲ್ ಮಾಡ್ತಾಯಿದ್ವಿ. ಅರ್ಲಿ ಮಾರ್ನಿಂಗ್ ಹೊರಟ್ರೆ ಆದಷ್ಟು ಜರ್ನಿ ಚೆನ್ನಾಗಿರುತ್ತೆ, ಹಾಗೆ ದೇವಸ್ಥಾನದಲ್ಲಿ ರಶ್ ಕಮ್ಮಿ ಇರುತ್ತೆ ಅಂತ ಸ್ವಲ್ಪ ಬೆಳಗ್ಗೆನೇ ಹೊರಟ್ವಿ. ಮಧ್ಯದಲ್ಲಿ ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ದೀವಿ. 8 ಗಂಟೆ ಹೊತ್ತಿಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ ಅಂತ. ಯಾಕಂದರೆ ಟ್ರಾವೆಲ್ ಟೈಮಲ್ಲಿ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿಯುತ್ತೆ. ನಿಮಗೂ ಹಂಗೆ ಆಗ್ಬೋದು, ನಮಗಂತೂ ಸಿಕ್ಕಾಪಟ್ಟೆ ಆಗುತ್ತೆ. ಒಂದು 8 ಗಂಟೆ ಆಗಿತ್ತು. ಆವಾಗ ಎಲ್ಲರೂ ಸ್ವಲ್ಪ ನಿದ್ದೆ ಗುಂಗಲ್ಲೇ ಇದ್ದಾರೆ, ಹಾಗೆ ಹಿಂಗೆ ಇದು ಮಾಡಿ. ಯಾಕಂದರೆ ಸ್ವಲ್ಪ ಬೇಗ ಎದ್ದು ಹೊರಟು ಬಂದಿದ್ದರಿಂದ ಹಾಗೆ ಅನ್ನಿಸುತ್ತಿದೆ ಅಂತ ಹೇಳ್ಕೊಂಡು ಹೋಗ್ಬೋದು. ಎಲ್ಲರೂ ಏನು ಆರ್ಡ್ರ್ ಮಾಡಿದ್ದಾರೆ ಅಂತ ಹೇಳೋದಾದರೆ ದೋಸೆ. ನಾನು ಯೂಶ್ವಲಿ ಇಡ್ಲಿ ಸಾಂಬಾರು ವಡ ಅಂತ ಆರ್ಡ್ರ್ ಮಾಡ್ಕೊತಾ ಇದ್ದೆ. ಬಟ್ ಯಾವಾಗ ಅದೇನು ತಿಂತೀಯ, ದೋಸೆ ಗೀಸೆ ತಿನ್ನು ಅಂತ ನಮ್ಮ ಯಜಮಾನಪ್ಪ ಒಂದು ಡೈಲಾಗ್ ಹೊಡೋರು. ಅವ್ರಿಗೋಸ್ಕರ ಚೇಂಜ್ ಮಾಡೋಣ, ಸರಿ ಆಯಿತು ನನಗೂ ದೋಸೆನೇ ಅಂತ ಹೇಳಿ ದೋಸೆ ತೊಗೊಂಡು ಎಲ್ಲರೂ ತಿಂದ್ಬಿಟ್ಟು ಬಿಸಿ ಬಿಸಿಯಾಗಿ ಚೆನ್ನಾಗಿತ್ತು. ಬೇಡ ಅಂತ ಹೇಳಿದರೆ ನಾನೇ ಮಿಸ್ ಮಾಡ್ಕೊಂಡ್ಬಿಡ್ತದ್ದೆ ಅಂತ ಅನ್ನಿಸ್ತು. ಯಾಕಂದರೆ ಅಷ್ಟು ಟೇಸ್ಟಿಯಾಗಿ ಇತ್ತು ಅಂತ ಅನ್ನಿಸ್ತು. ಮಸಾಲೆ ದೋಸೆ ನನಗೆ ಯೂಶ್ವಲಿ ಇಷ್ಟನೇ, ಬಟ್ ತಿನ್ನೋದು ಸ್ವಲ್ಪ ವೆರಿ ರೇರು. ಆ ವೆರಿ ರೇರಾಗಿ ತೊಗೊಂಡ ಮಸಾಲೆ ದೋಸೆ ತುಂಬ ಚೆನ್ನಾಗಿತ್ತು. ಮಳೆ ಅಂತೂ ಆಚೆ ಬರ್ತಿರೋದ್ರಿಂದ ಬಿಸಿ ಬಿಸಿ ಬ್ರೇಕ್ಫಾಸ್ಟು ಅದು ಟ್ರಾವೆಲ್ ಟೈಮಲ್ಲಿ ಬೊಂಬಾಟಾಗಿರುತ್ತೆ ಅಲ್ವಾ. ಅದೆಲ್ಲ ತಿಂದ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನನ್ನ ಪಿಳ್ಳೆ ಒಬ್ಬ ಇದ್ದಾನೆ, ಅಂದರೆ ನನ್ನ ಪುಟಾಣಿ, ಆ ನನ್ನ ಮಗ ಬೇಗ ತಿನ್ನೋದೇ ಇಲ್ಲ. ಅವನಿಗೋಸ್ಕರ ವೇಟಿಂಗಲ್ಲಿ ಕುತ್ಕೊಂಡಿದ್ವಿ, ತಿನ್ನಪ್ಪ ಬೇಗ ಅಂತ. ಬಿಸಿ ಬಿಸಿ ಕಾಫಿ ನಾನು ಕುಡಿನಿಲ್ಲ, ನಮ್ಮ ಯಜಮಾನರು ಮಾತ್ರ ಕುಡಿದ್ರು. ನಾವು ಕಾಫಿಗೂ ನಮಗೂ ಸ್ವಲ್ಪ ದೂರ, ಮನಸ್ಸಿಗೆ ಬಂದಾಗ ಒಂಚೂರು ಕಾಫಿ ಕುಡಿತೀವಿ, ಬಟ್ ಸದ್ಯಕ್ಕೆ ಇಲ್ಲ, ಇವತ್ತು ಇಲ್ಲ, ಕುಡ್ದಿಲ್ಲ.
ನನ್ನ ಪಿಳ್ಳೆ ತಿಂತೀಯಾ ಬಾರಿಸ್ಲಾ ಅಂತ ಮಾತಾಡಿಕೊಂಡೆ ಅವನಿಗೆ ಬೇಗ ಬೇಗ ತಿನ್ನಕ್ಕಾದ್ರು ಬಿಡಿ ಅಂತ ಅವನು ಡೈಲಾಗ್ ಮಾತಾಡ್ತಾ ತಿಂತಾ ಇದ್ದಾನೆ. ಸೊ ಫೈನಲಿ 8:45 8 ಗಂಟೆ ಹಂಗೆ ಬಂದಿದ್ವಿ. 8:45 ಆಗೋಗಿತ್ತು, ಮುಕ್ಕಾಲು ಗಂಟೆ ಬ್ರೇಕ್ಫಾಸ್ಟಿಗೆ ಬೇಗ ಬೇಕಾಯಿತು. ಅದಾದಮೇಲೆ ಮತ್ತೆ ಟ್ರಾವೆಲ್ ಸಮಯ ನೋಡಿ, ಫುಲ್ಲು ನೀರು ಮಳೆ ಬರ್ತಾಯಿದೆ. ಅದರಲ್ಲಿ ಹೆಂಗೆ ಏನು ಟ್ರಾವೆಲ್ ಟೈಮಲ್ಲಿ ಬಿಸಿಲಿಗಿಂತ ಈ ಥರ ವೆದರ್ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ. ಮತ್ತೆ ಪಯಣ ಪ್ರಾರಂಭ ಅಂತ ಹೇಳ್ಕೊಂಡು ಮತ್ತೆ ಕಾರ್ ಹತ್ತಿದ್ವಿ. ಹೌದು, ಟ್ರಾವೆಲ್ ಸಮಯದಲ್ಲಿ ಏನಂತಾರೆ ಒಂಥರ ಫನ್ ಫನ್ ಆಗಿದ್ರೇ ನನಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗನ ಜೊತೆ ಅದೇ ಥರ ತರಲೆ ಮಾಡಿಕೊಂಡೇ ಜಾಸ್ತಿ ಬರ್ತಾ ಇರ್ತೀನಿ. ಫೈನಲಿ ಮೈಸೂರು ತಲುಪಿದ್ವಿ. ಅವಾಗ ಒಂದು 10, 10:30 ಆಗಿತ್ತು. ಬೆಟ್ಟದ ಹತ್ರ ಎಂಟ್ರೆನ್ಸ್ ತೊಗೊಂಡಾಗಲೇ ಒಂಥರ ಏನೋ ಒಂಥರ ವೈಬು, ಅದು ತುಂಬಾ ಚೆನ್ನಾಗಿ ಖುಷಿ ಅನಿಸುತ್ತೆ ನನಗೆ. ಈ ದೇವಸ್ಥಾನಕ್ಕೆ ಬಂದಾಗೆಲ್ಲ ಅದೇನೋ ಗೊತ್ತಿಲ್ಲ, ಆ ಶಕ್ತಿ ನಮ್ಮನ್ನು ರೋಮಾಂಚನ ಅನಿಸುತ್ತೆ ಅಂತ ಅನಿಸುತ್ತಲ್ಲ, ಆ ಥರ ಆಗಿತ್ತು ನಮಗೆ. ಪಾರ್ಕಿಂಗ್ ಪ್ಲೇಸಿಗೆ ಬಂದಿದ್ದಾಯಿತು. ಫೈನಲಿ ಗಾಡಿನ ಪಾರ್ಕ್ ಮಾಡಿದ್ದಾಯಿತು. ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮಾರ್ಕೆಟ್ ಇರೋ ರೋಡಲ್ಲೇ ನಾವು ಹೋಗಬೇಕು ಆಬ್ವಿಯಸ್ಲಿ. ಸುತ್ತಮುತ್ತ ಜೋಡಿಸಿರ್ತಾರಲ್ಲ ಅವು, ಅದಾದಮೇಲೆ ಏನೇನೋ ಸಾಮಗ್ರಿಗಳೆಲ್ಲ ಜೋಡಿಸಿರ್ತಾರಲ್ಲ, ಸುತ್ತಮುತ್ತ ನೋಡಿಕೊಂಡು ಇಲ್ಲಿ ಈ ದೇವಸ್ಥಾನದಲ್ಲಿ ಮಾತ್ರ, ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಮಾತ್ರ ಈ ವೈಬು ಸಿಗುತ್ತೆ. ಬೇರೆ ಕಡೆ ಅಷ್ಟು ಅನಿಸಲ್ಲ ನನಗೆ. ಬಟ್ ಇದೊಂಥರ ಏನೋ ಒಂಥರ ತವ್ರ ಮನೆ ಇದ್ದಂಗೆ ಅಂತಾರಲ್ಲ, ಆ ಥರ. ಯಾವಾಗೂ ಹೋಗಿ ಸುಮಾರು ಸಲ ಹೋಗಿ ಬರ್ತಿರೋದ್ರಿಂದ ಆ ಸುತ್ತಮುತ್ತ ನೋಡೋದಕ್ಕೆ ಏನೋ ಒಂಥರ ನಮ್ಮ ಜಾಗ, ನಮ್ಮ ಸ್ಥಳಕ್ಕೆ ಬಂದಿದ್ದೀವಿ ಅಂತ ಒಂದು ಫೀಲ್ ಬರುತ್ತೆ. ಈ ದೇವಸ್ಥಾನಕ್ಕೆ ಬಂದಾಗೆಲ್ಲ ಏನೋ ಒಂಥರ ಶಕ್ತಿ, ಏನೋ ಒಂಥರ ನನಗೆ ಮನಸ್ಸಿಗೆ ತುಂಬಾ ಖುಷಿ ಅನಿಸುತ್ತೆ. ಏನೋ ಒಂದು ಮೈಂಡು ಕಿರಿಕಿರಿ ಆಗ್ತಿದೆ ಅನ್ನೋ ಸಮಯದಲ್ಲೆಲ್ಲ ಹೋಗ್ಬಿಟ್ಟು ಬಂದ್ಬಿಡೋಣ ಮೈಸೂರಿಗೆ ಅಂತ, ಅದೇನೋ ಒಂದು ಶಕ್ತಿ ನಮ್ಮನ್ನು ಕಾಪಾಡುತ್ತೆ ಅನ್ನೋದು ಒಂದು ನಮಗೆ ನಂಬಿಕೆ. ಹಾಗಾಗಿ ಸುಮಾರು ಸಲ ಬರ್ತಾ ಇರ್ತೀವಿ ಇಲ್ಲಿ ಫ್ಯಾಮಿಲಿ ಜೊತೆ. ಒಂದು 3 ತಿಂಗಳಿಗೆ ಒಂದು ಸಲ ಇಲ್ಲ 5 ತಿಂಗಳಿಗೆ ಒಂದು ಸಲ ಖಂಡಿತವಾಗ್ಲೂ ವಿಸಿಟ್ ಮಾಡ್ತಾ ಇರ್ತೀವಿ. ಈ ದೇವಸ್ಥಾನ ಸುಮಾರು ಜನ ಬರ್ತಾ ಇರ್ತಾರೆ, ಅದಕ್ಕೋಸ್ಕರನೇ ಈ ತಾಯಿ ಮಹಿಮೆಯಿಂದನೇ ಬರ್ತಾರೆ ಅಂತ ಹೇಳ್ಬೋದು. ಸುಮಾರು ಇವಾಗ ನಾವು ಮಾತ್ರ ಅಲ್ಲ, ಬೇರೆ ಕಡೆಯಿಂದನೂ ಸುಮಾರು ಜನ ಬರ್ತಾರೆ. ಅಂದರೆ ಇವಾಗ ಬಾಂಬೆ ಕಡೆಯಿಂದ ದೂರ ದೂರದಲ್ಲಿ ಯಾರಿದ್ದಾರೆ ಅವ್ರಿಗೂ ಸಹ ವಿಸಿಟ್ ಮಾಡ್ತಾರೆ ಈ ದೇವರನ್ನು. ಸುಮಾರು ನೀವು ಅಲ್ಲೋದ್ರೆ ಮೊದಲು ಬರೀ ಕನ್ನಡದವರೇ ಇದ್ದಾರೆ ಅನ್ನೋ ಥರ ಇತ್ತು. ಇವಾಗ ಹಂಗಿಲ್ಲ, ಈ ಎಷ್ಟು ಎಲ್ಲ ಥರ ಭಾಷೆಯವರನ್ನು ನಾವು ನೋಡ್ಬೋದು. ಆ ಪವಾಡ ಶಕ್ತಿ ನಮ್ಮ ತಾಯಿಗಿದೆ ಅಂತ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆನೇ ಇಷ್ಟ ಆಗುತ್ತೆ ಈ ಜಾಗ. ನನ್ನ ಮಗ ಮಧ್ಯದಲ್ಲಿ ಕ್ಯೂವಲ್ಲಿ ಬಂದು ನಿಂತ್ಕೊಂಡಿದ್ವಿ. ಫುಲ್ಲು ಅವನಿಗೆ ಏನಾದ್ರು ಮ್ಯಾಂಗೋ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಅದರಲ್ಲಿ ನೋಡಿಬಿಟ್ರೆ ಇನ್ನೇನು ಬಿಡ್ತಾನೆ ಅವನು. ಅವನಿಗೆ ಸರಿ, ಅವನಿಗೂ ಪಾಪ ಟೈಮ್ ಪಾಸ್ ಆಗಬೇಕಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ಮ್ಯಾಂಗೋ ಕೊಡಿಸಿದ್ವಿ.
ಕ್ಯೂ ಇತ್ತು, ಕ್ಯೂ ಇಲ್ಲ ಅಂತ ಏನಿಲ್ಲ, ಯಾಕಂದರೆ ವೀಕೆಂಡಲ್ಲಿ ಬಂದಿದ್ವಿ. ಹಬ್ಬ ಪ್ಲಸ್ ವೀಕೆಂಡ್ ಎರಡೂ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನಾನು ಆ ಬುಟ್ಟಿ ಇಟ್ಕೊಂಡು ಇಟ್ಕೊಂಡು ಕೈ ನೋವು ಬಂದುಬಿಟ್ಟಿತ್ತು. ನನ್ನ ಮಗಂಗೆ ಕೊಟ್ಟಿದ್ದೆ, ಅವ್ನು ಫುಲ್ ಅದು ಇಟ್ಕೊಂಡು ಫುಲ್ ನಾಚ್ಕೊತಾ ಇದ್ದ. ಆದ್ರೂ ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅಂತ ಇಟ್ಕೊಂಡು ಬರ್ತಾಯಿದ್ದ. ಇಲ್ಲಿ ನನ್ನ ಪಿಳ್ಳೆ ಇನ್ನೂ ಎಷ್ಟೊತ್ತಾಗತ್ತೆ ಎಷ್ಟೊತ್ತಾಗತ್ತೆ ನೋಡು, ಸುತ್ತಮುತ್ತ ಇದೆಲ್ಲ ಖಾಲಿ ಆಗಬೇಕು, ನಾವು ಹೋಗಬೇಕು ಅಂತ ನಾವು ಡೈಲಾಗ್ ಹೇಳ್ಕೊಂಡು ಹೀಗೆ ನಾವು ಕ್ಯೂವಲ್ಲಿ ಆಲ್ಮೋಸ್ಟ್ ದೇವಸ್ಥಾನ ಹತ್ರ ಬಂದಿದ್ದೀವಿ ನೋಡಿ. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಎಲ್ರಿಗೂ ನಿಮಗೆ ಗೊತ್ತು. ನಾವು ದೇವ್ರ ದರ್ಶನ ಎಲ್ಲ ತಗೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸಮಾಧಾನವಾಗಿ ಒಂದೆರಡು ನಿಮಿಷ ತಂಪಾಗಿ ಕೂತ್ಕೊಂಡು, ಅದಾದಮೇಲೆ ನನ್ನ ಮಗ ತರಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ, ಅದು ಇದು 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 ಅಂತ ಇದು ಮಾಡಿಕೊಂಡು ಸುಮ್ಮನೆ ಇರೋ ಅಂತ ಸೈಲೆಂಟಾಗಿ ನಾವು ಕೂಡ ಕೂರಿಸ್ತಾ ಇದ್ವಿ. ಆ ದೇವಸ್ಥಾನದ ಸುತ್ತಮುತ್ತ ನಾವು ಎಷ್ಟೊತ್ತಿರ್ತೀವಿ ಅಷ್ಟೊತ್ತು ತುಂಬಾ ಚೆನ್ನಾಗಿ ಫೀಲ್ ಕೊಡುತ್ತೆ. ಅದಾದಮೇಲೆ ನಾವು ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಅದೇ ರಸ್ತೆಯಲ್ಲಿ ವಾಪಸ್ ಬಂದ್ವಿ. 100 ರೂಪಾಯಿದು ಟಿಕೆಟ್ಗೆ ಹೋಗಿದ್ದರಿಂದ ಲಡ್ಡು ಕೊಟ್ಟಿದ್ದರು. ಆ ಲಡ್ಡುನ ಅಲ್ಲೇ ಇಸ್ಕೊಂಡು ಫೈನಲಿ ಆಚೆ ಬಂದ್ವಿ. ನೋಡಿ, ಬಿಸಿಲು ಏನೂ ಇಲ್ಲ, ತುಂಬ ಚೆನ್ನಾಗಿತ್ತು ವೆದರು. ಈ ಥರ ಅಂದರೆ ಮಳೆನೂ ಇಲ್ಲ ಬಿಸಿಲು ಇಲ್ಲ ಅಂದಾಗ ಮಳೆ ಬರುತ್ತೆ ಅನ್ನೋ ಥರ ಇರುತ್ತಲ್ಲ, ಆ ವೆದರ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸುತ್ತಮುತ್ತ ದೇವಸ್ಥಾನದ ವೈಬು ಸಿಕ್ಕಾಪಟ್ಟೆ ಖುಷಿ ಕೊಡ್ತಾಯಿತ್ತು. ಹಾಗೆ ಕೊಟ್ಟಿದ್ದ ಲಡ್ಡುನೂ ಕೂಡ ತಿನ್ಕೊಂಡು ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು ಇನ್ನೇನು ಟೈಮ್ ಆಗ್ತಾಯಿತ್ತು, 1 ಗಂಟೆ 1:30 ಆಗೋಕ್ಕೆ ಬಂದಿತ್ತು. ಸುತ್ತಮುತ್ತ ಅಲ್ಲೇ ಸ್ವಲ್ಪ ಓಡಾಡಿಕೊಂಡೇ ಸಮಯ ಕಳೀತಾ ಇದ್ವಿ. ಹಾಗೆ ಬೆಳಗ್ಗೆ 8 ಗಂಟೆಗೆ ತಿಂಡಿ ತಿಂದಿದ್ದರಿಂದ ಸಿಕ್ಕಾಪಟ್ಟೆ ಹೊಟ್ಟೆನೂ ಕೂಡ ಹಸೀತಾ ಇತ್ತು. ಸೊ ಹೀಗೆ ಎಲ್ಲ ಮಾತಾಡಿಕೊಂಡು ಮುಂದೆ ಬಂದ್ವಿ. ನನ್ನ ಮಗ ಅದು ಇದು ಏನೇನೋ ಬೇಕು ಅಂತ ಕೇಳ್ತಿದ್ದ. ತಡಿಯಪ್ಪ, ಹೂವಿನ ಬುಟ್ಟಿ ಏನು ತೊಗೊಂಡಿದ್ವಿ ಅದನ್ನು ಮತ್ತೆ ಅವರಿಗೆ ರಿಟರ್ನ್ ಕೊಟ್ಬಿಟ್ಟು ಮತ್ತು ಅಲ್ಲೇ ಚಪ್ಪಲ್ ಬಿಟ್ಟಿದ್ವಿ ಎಲ್ರದ್ದು, ಅದನ್ನು ಕೂಡ ಎಲ್ಲ ತೊಗೊಂಡು ಅದಾದಮೇಲೆ ನನ್ನ ಮಗ ಕೈಗೆ ಏನೇನೋ ಕಟ್ಕೊತೀನಿ ದಾರಗಳು ಅಂತಂದ, ಅದನ್ನು ಕೂಡ ಎಲ್ಲರೂ ಅವ್ರು 3 ಜನ ಕೈಗೆ ಕಟ್ಟಿಸ್ಕೊಂಡ್ರು. ಅದಾದಮೇಲೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಅಲ್ಲೊಂದು ಎಂತ ಅದಂತಾರೆ ಇದನ್ನು, ಬೇಲ್ಪುರಿನ ಅಲ್ಲ, ಚುರುಮುರಿ, ಕರೆಕ್ಟ್, ಚುರುಮುರಿ ತೊಗೊಂಡು ತಿಂದ್ಬಿಟ್ಟು ಅದಾದಮೇಲೆ ಮತ್ತೆ ರಿಟರ್ನ್ ಹೊರಡ್ತಾ ಇಲ್ಲ, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದಿದೆ. ಇನ್ನೊಂದು ದೇವಸ್ಥಾನದ್ದು ನಾನು ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಬರೀ ಚಾಮುಂಡೇಶ್ವರಿ ತಾಯಿ ದರ್ಶನದ ಮಾತ್ರ ಅಪ್ಲೋಡ್ ಮಾಡಿದ್ದೀನಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು. ಊಟ ಮುಗಿಸ್ಕೊಂಡು ಅದಾದಮೇಲೆ ನಾವು ಮತ್ತೆ ಇನ್ನೊಂದು ದೇವಸ್ಥಾನದ ಕಡೆ ಹೊರಡ್ತಾ ಇದ್ದೀವಿ. ಆ ದೇವಸ್ಥಾನ ಯಾವುದು, ಎಲ್ಲಿ ಹೋಗಿದ್ವಿ, ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಯಾಕೆ ಅಂದರೆ ಇದೇ ವಿಡಿಯೋದಲ್ಲಿ ಹಾಕೋಕ್ಕೋದ್ರೆ ಸಿಕ್ಕಾಪಟ್ಟೆ ಲೆಂತಿ ಆಗುತ್ತೆ, ಬೋರ್ ಆಗುತ್ತೆ. Thank you so much. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ.